ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಹದಿನಾಲ್ಕನೇ ವಯಸ್ಸು ಅಂದ್ರೆ ಒಂಬತ್ತನೇ ಕ್ಲಾಸು. ಆ ಸಂದರ್ಭದಲ್ಲಿ ನೀವು ಏನು ಮಾಡ್ತಾ ಇದ್ರಿ ಅಂತ ನೆನಪಾದ್ರೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ನನಗೆ ನೆನಪಿರುವ ಹಾಗೆ ಆ ವಯಸ್ಸಲ್ಲಿ ನಾನು ಸ್ಕೂಲ್ ಬಗ್ಗೆ, ಸ್ಕೂಲ್ ಹೋಮ್ವರ್ಕು, ಅಜ್ಜಿ ಮನೆಗೆ ಹೋಗೋದು, ಹಾಗೆ ನಮ್ಮ ಮಲೆನಾಡಿನ ಗದ್ದೆ ಬೈಲಲ್ಲಿ ಕ್ರಿಕೆಟ್ ಆಟ ಆಡೋದು, ಇಷ್ಟರ ಬಗ್ಗೆ ಮಾತ್ರ ಯೋಚನೆ ಮಾಡ್ತಾ ಇದ್ದೆ. ಹೇಳಿಕೊಳ್ಳುವಂಥ ಕನಸು, ಹೇಳಿಕೊಳ್ಳುವಂಥ ಗುರಿ ಅಂಥದ್ದೇನೂ ಕೂಡ ಇರಲಿಲ್ಲ. ನಾವೆಲ್ಲ ಹೀಗಿದ್ದಂತಹ ಸಂದರ್ಭದಲ್ಲಿ ಇಲ್ಲೊಬ್ಬ ಹದಿನಾಲ್ಕು ವರ್ಷದ ಹುಡುಗ, ಅಂದ್ರೆ ಒಂಬತ್ತನೇ ಕ್ಲಾಸಿನ ಹುಡುಗ, ಇವತ್ತು ಇಡೀ ಕ್ರಿಕೆಟ್ ಜಗತ್ತಿನ ಗಮನವನ್ನ ಸೆಳೆದಿದ್ದಾನೆ. ಕ್ರಿಕೆಟ್ ಲೋಕದ ಬಗ್ಗೆ ಯಾರ್ಯಾರು ಗೊತ್ತಿದೆಯೋ ಅವರೆಲ್ಲರೂ ಕೂಡ ಈ ಹುಡುಗನ ಬಗ್ಗೆ ಚರ್ಚೆ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಕ್ರಿಕೆಟ್ ದಿಗ್ಗಜರು ಅಂತ ಯಾರ್ಯಾರನ್ನ ಕರಿತೀವಿ, ಸಚಿನ್ ತೆಂಡೂಲ್ಕರ್ ಅವರಿಂದ ಹಿಡಿದು ಇನ್ನು ಯಾರ್ಯಾರು ಕ್ರಿಕೆಟ್ ದಿಗ್ಗಜರಿದ್ದಾರೋ ಅವರೆಲ್ಲರೂ ಕೂಡ ಈ ಹದಿನಾಲ್ಕು ವರ್ಷದ ಹುಡುಗನ ಬಗ್ಗೆ ಮಾತಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ರಾತ್ರಿ ಬೆಳಗಾಗುವಷ್ಟರಲ್ಲಿ ಈ ಹುಡುಗ ಇವತ್ತು ಕ್ರಿಕೆಟ್ ಲೋಕದ ಸ್ಟಾರ್ ಆಗಿ ಮಿಂಚ್ತಾ ಇದ್ದಾನೆ. ಆ ಹುಡುಗ ಬೇರಾರೂ ಅಲ್ಲ, ರಾಜಸ್ಥಾನ್ ರಾಯಲ್ಸ್ ತಂಡದ Vaibhav suryavanshi. ಬಂಧುಗಳೇ, ಅವಕಾಶ ಎಲ್ರಿಗೂ ಸಿಗೋದಿಲ್ಲ, ಆದರೆ ಸಿಕ್ಕಂತ ಅವಕಾಶವನ್ನ ಹೇಗೆ ಬಳಸ್ಕೊಳ್ಬಹುದು ಅನ್ನೋದಕ್ಕೆ Vaibhav Suryavanshi best example. Rajasthan Royals ತಂಡ ವೈಭವ್ ಸೂರ್ಯವಂಶಿಯನ್ನ ತಂಡಕ್ಕೆ ಸೇರಿಸಿಕೊಂಡಾಗ್ಲೂ ಕೂಡ ಯಾರು ಅಂದ್ಕೊಂಡಿರ್ಲಿಲ್ಲ ಆಡುವಂತ ಅವಕಾಶ ಸಿಗಬಹುದು ಅಂತ. ಪ್ರತಿಯೊಬ್ಬರು ಅಂದ್ಕೊಂಡಿದ್ದು ಅಂದ್ರೆ ಬೆಂಚ್ ಕಾಯಬೇಕು ಅಂತ ಹೇಳಿ. ಆದ್ರೆ ಅವಕಾಶ ಹೇಗೆ ಬರುತ್ತೆ ಅಂತ ಹೇಳೋದಕ್ಕಾಗೋದಿಲ್ಲ ನೋಡಿ. ಸಂಜು ಸ್ಯಾಮ್ಸನ್ಗೆ ಗಾಯ ಆಗತ್ತೆ. ಗಾಯ ಆದಂತ ಒಂದೇ ಒಂದು ಕಾರಣಕ್ಕಾಗಿ ವೈಭವ್ ಸೂರ್ಯವಂಶಿಗೆ ಅವಕಾಶ ಸಿಗುತ್ತೆ. ಅವಕಾಶ ಸಿಗ್ತಾ ಇದ್ದ ಹಾಗೆ ಆ ಅವಕಾಶವನ್ನ ಬಾಚಿ ತಬ್ಬಿಕೊಳ್ಳುವಂತ ಕೆಲಸವನ್ನ Vaibhav suryavanshi ಮಾಡಿದ್ರು. ಅಪ್ಪಿ ತಪ್ಪಿ ಸಂಜು ಸ್ಯಾಮ್ಸನ್ಗೆ ಏನಾದ್ರೂ ಗಾಯ ಆಗಿಲ್ಲ ಅಂತ ಆಗಿದ್ರೆ ವೈಭವ್ ಸೂರ್ಯವಂಶಿಗೆ ಅವಕಾಶ ಸಿಗುವಂತ ಸಾಧ್ಯತೆ ತೀರಾ ತೀರಾ ಕಡಿಮೆ ಇತ್ತು. ವೈಭವ್ ಸೂರ್ಯವಂಶಿಯಲ್ಲಿ ಇಷ್ಟು ಅದ್ಭುತವಾದಂತ ಆಟ ಇದೆ ಅಂತ ಇಡೀ ಕ್ರಿಕೆಟ್ ಜಗತ್ತಿಗೆ ಗೊತ್ತಾಗೋದಕ್ಕೆ ಇನ್ನೊಂದಷ್ಟು ಸಮಯ ಬೇಕಾಗ್ತಿತ್ತು ಅಂತ ಕಾಣುತ್ತೆ. ಬಂಧುಗಳೇ, ವೈಭವ್ ಸೂರ್ಯವಂಶಿಯ ಬದುಕಿನ ಕಥೆ ಇದೆಯಲ್ಲ, ಇದು ನಮ್ಮೆಲ್ಲರನ್ನೂ ಕೂಡ ಇನ್ಸ್ಪೈರ್ ಮಾಡುತ್ತೆ. ಜೊತೆಗೆ ಪೋಷಕರಿಗೂ ಕೂಡ ಈ ವೈಭವ್ ಸೂರ್ಯವಂಶಿಯ ಬದುಕಿನ ಕಥೆ ಪಾಠ ಆಗಬೇಕು. ಮಕ್ಕಳ ಆಸಕ್ತಿಗೆ ಪೋಷಕರು ಸರಿಯಾದ ರೀತಿಯಲ್ಲಿ ಅದನ್ನು ಪೋಷಣೆ ಮಾಡುವಂತಹ ಕೆಲಸ. ಅಂದ್ರೆ ಈ ಪೋಷಕರ ಆಸಕ್ತಿಯನ್ನ ಮಕ್ಕಳ ಮೇಲೆ ಹೇರಿಕೆ ಮಾಡದೆ ಮಕ್ಕಳಿಗೆ ಏನು ಆಸಕ್ತಿ ಇದೆಯೋ ಅದನ್ನು ಚೆನ್ನಾಗಿ ಪೋಷಿಸಿದ್ರೆ ಮಕ್ಕಳು ಏನು ಆಗಬಹುದು ಅನ್ನೋದಕ್ಕೆ ಇದು ಬೆಸ್ಟ್ ಎಕ್ಸಾಂಪಲ್. ಹೀಗಾಗಿ ಪೋಷಕರು ಇದನ್ನ ಗಮನಿಸಲೇಬೇಕು. ಈಗ ವೈಭವ್ ಸೂರ್ಯವಂಶಿಯ ನಿನ್ನೆಯ ಆಟ ಜೊತೆಗೆ Vaibhav suryavanshi ಯಾರು, ಒಂದಷ್ಟು ವಿವರವನ್ನ ಗಮನಿಸ್ತಾ ಹೋಗೋಣ. ಬಂಧುಗಳೇ, Gujarat Titans two hundred score ಅನ್ನ ಕ್ರಾಸ್ ಮಾಡ್ತಾ ಇದ್ದ ಹಾಗೆ ಯಾರು ಕೂಡ ಅಂದ್ಕೊಂಡಿರ್ಲಿಲ್ಲ ರಾಜಸ್ಥಾನ್ ರಾಯಲ್ಸ್ ಆ ಟಾರ್ಗೆಟ್ ಅನ್ನು ರೀಚ್ ಆಗಬಹುದು ಅಂತ. ಯಾಕಂದ್ರೆ ರಾಜಸ್ಥಾನ್ ರಾಯಲ್ಸ್ ನ ಬ್ಯಾಟಿಂಗ್ ಲೈನಪ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇದೆ. ಹಾಗೆ ರಾಜಸ್ಥಾನ್ ರಾಯಲ್ಸ್ ಗೆಲ್ಲುವಂತ ಸುಲಭ ಮ್ಯಾಚ್ಗಳನ್ನು ಕೂಡ ಕೈ ಚೆಲ್ಲಿ ಬಿಟ್ಟಿತ್ತು. ಹೀಗಾಗಿ ಯಾರು ಕೂಡ ಯೋಚನೆ ಮಾಡಿರಲಿಲ್ಲ. ಯಶಸ್ವಿ ಜೈಸ್ವಾಲ್ ಹಾಗೆ ಸೂರ್ಯ Vaibhav suryavanshi ಇಬ್ರು ಕೂಡ ಬ್ಯಾಟಿಂಗ್ಗೆ ಬರ್ತಾರೆ. ಬಹುತೇಕರು ಯೋಚನೆ ಮಾಡಿದ್ದೇನಪ್ಪಾ ಅಂದ್ರೆ, Vaibhav suryavanshi ಅಬ್ಬಬ್ಬ ಅಂದ್ರೆ ಒಂದು ಎರಡು ಸಿಕ್ಸ್ ಹೊಡೆದು ಅದಾದ ಬಳಿಕ ಹೋಗಿ ಕುತ್ಕೊಂಡು ಬಿಡಬಹುದು ಅಂತ ಹೇಳಿ. ವೈಭವ್ ಸೂರ್ಯವಂಶಿಯ ಆಟ ಆರಂಭ ಆಗತ್ತೆ. ಆರಂಭ ಆಗ್ತಾ ಇದ್ದ ಹಾಗೆ ಆರ್ಭಟಿಸೋದಿಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ್ಲೂ ಕೂಡ ಯಾರ ಯೋಚನೆಯೂ ಕೂಡ ಇರಲಿಲ್ಲ ಐವತ್ತು ಅಥವಾ ಹಂಡ್ರೆಡ್ ನ ಹೊಡಿಬಹುದು ಅಂತ ಹೇಳಿ. ನೋಡ್ತಾ ನೋಡ್ತಾ ಇದ್ದ ಹಾಗೆ ಹದಿನೇಳು ಬಾಲಿಗೆ ಫಿಫ್ಟಿ ಆಗ ಹೋಗಿಬಿಡುತ್ತೆ. ಫಾಸ್ಟೆಸ್ಟ್ ಫಿಫ್ಟಿ ಅಂತ ಹೇಳಿ ಅದು ಕರೆಸಿಕೊಳ್ಳುತ್ತೆ. ಅದು ಕೂಡ Vaibhav suryavanshi ಫೇಸ್ ಮಾಡಿದ್ದು ಸಾಮಾನ್ಯ ಬೌಲರ್ಸ್ಗಳನ್ನ ಅಲ್ಲ. ಇಶಾಂತ್ ಶರ್ಮಾ, ರಶೀದ್ ಖಾನ್, ಪ್ರಸಿದ್ಧ ಕೃಷ್ಣ, ಮೊಹಮ್ಮದ್ ಸಿರಾಜ್ ಎಲ್ಲರೂ ಕೂಡ ಕ್ರಿಕೆಟ್ ಜಗತ್ತಿನಲ್ಲಿ ದೊಡ್ಡ ಮಟ್ಟಿಗೆ ಹೆಸರನ್ನ ಮಾಡಿದಂಥವರು. ಅದರಲ್ಲೂ ಕೂಡ ಇಶಾಂತ್ ಶರ್ಮಾ I P L ಆಡೋದಕ್ಕೆ ಶುರು ಮಾಡಿ ಹದಿನೆಂಟು ವರ್ಷ ಆಯ್ತು. ಇಶಾಂತ್ ಶರ್ಮಾ I P L ಆಡೋದಕ್ಕೆ ಶುರು ಮಾಡಿದಷ್ಟು ವಯಸ್ಸು ಕೂಡ ಈ ವೈಭವ್ ಸೂರ್ಯವಂಶಿಗೆ ಆಗಿಲ್ಲ. ಅಂಥದ್ರಲ್ಲಿ ಇಶಾಂತ್ ಶರ್ಮಾ ಒಂದೇ ಓವರಿಗೆ ಇಪ್ಪತ್ತ ಆರು ರನ್ನ ಚಚ್ಚಿ ಬಿಡ್ತಾರೆ. ಅದರಲ್ಲೂ ಕೂಡ ಹತ್ತನೇ ಓವರ್ನಲ್ಲಿ ಒಂದೇ ಓವರ್ಗೆ ಮೂವತ್ತು ರನ್, ಮೂರು ಸಿಕ್ಸರ್ ಹಾಗೆ ಮೂವರು ಬೌಂಡ್ರಿಗಳನ್ನ Vaibhav suryavanshi ಬಾರಿಸಿ ಬಿಡ್ತಾರೆ. ನಿಮ್ಮ ನೆಚ್ಚಿನ seven sands tourism company Singapore ಮತ್ತೆ ಮಲೇಷಿಯಾಗೆ ಈ ಬಾರಿ ಟ್ರಿಪ್ ಆಯೋಜಿಸಿದೆ. ಕೇವಲ ಒಂದು ಲಕ್ಷದ ಐದು ಸಾವಿರ ರೂಪಾಯಿಗೆ ಆರು ದಿನಗಳ ಕಾಲ ಆರಾಮಾಗಿ ಸುತ್ತಾಡಬಹುದು. ಈ ಪ್ಯಾಕೇಜ್ನಲ್ಲಿ flight ticket, Singapore visa, four star hotel stay, Indian food, transportation with A C, Kannada tour manager, entry tickets ಜೊತೆಗೆ Universal Studios, night safari, Gardens by the Bay, Cloud Forest, Sentosa Island cable car, Wings of Time show, Singapore city tour, K L city tour, Petronas Twin Tower, Malaysia Singapore coach ticket ಇರುತ್ತೆ. ಹೊರಡುವ ದಿನ ಇದೇ ಜೂನ್ ಹತ್ತೊಂಬತ್ತು. ಕೆಲವೇ ಸೀಟುಗಳು ಲಭ್ಯ. ಆಸಕ್ತರು ಈ ಕೆಳಗಿನ ಕಾಂಟ್ಯಾಕ್ಟ್ ನಂಬರ್ಗೆ ಈಗಲೇ ಕಾಲ್ ಮಾಡಿ ನಿಮ್ಮ ಸೀಟನ್ನ ಬುಕ್ ಮಾಡಿ. ಹಾಗೆ ಕ್ರಿಕೆಟ್ ಬಗ್ಗೆ ಯಾರ್ಯಾರಿಗೆ ಚೆನ್ನಾಗಿ ಗೊತ್ತಿದೆಯೋ ಅವರೆಲ್ಲರಿಗೂ ಕೂಡ ಬಹಳ ಚೆನ್ನಾಗಿ ಗೊತ್ತಿರುತ್ತೆ ವೈಭವ್ ಸೂರ್ಯವಂಶಿಯ ಆಟ ಎಷ್ಟು ಅದ್ಭುತವಾಗಿತ್ತು ಅಂತ ಹೇಳಿ. ಯಾಕಂದ್ರೆ ಒಂದೊಂದು ಶಾಟ್ಗಳಿತ್ತಲ್ಲ, ಪ್ರತಿ ಶಾಟ್ನಲ್ಲೂ ಕೂಡ ಅಂತ ಪರ್ಫೆಕ್ಷನ್ ಇತ್ತು. ಫಿಯರ್ಲೆಸ್ ಕ್ರಿಕೆಟ್ ಅಂತ ಕರಿತೀವಲ್ಲ, ಆ ಕ್ರಿಕೆಟ್ ವೈಭವ್ ಸೂರ್ಯವಂಶಿಯಲ್ಲಿ ನಮಗೆ ಕಂಡು ಬಂತು. ಹೀಗೆ ನೋಡ್ತಾ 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 ಇದ್ದ ಹಾಗೆ ಬರೀ ಮೂವತ್ತ ಐದು ಬಾಲಿಗೆ ಹಂಡ್ರೆಡ್ ಅನ್ನ Vaibhav suryavanshi ರೀಚ್ ಆಗಿ ಬಿಡ್ತಾರೆ. ಕ್ರಿಕೆಟ್ ಜಗತ್ತಿನಲ್ಲಿ ಹೊಸದೊಂದು ತಾರೆ ಉದಯ ಆದಂತಾಗಿ ಬಿಡುತ್ತೆ. ಅದರಲ್ಲೂ ಕೂಡ ಬಹಳ ವಿಶೇಷ ಅನ್ಸಿದ್ದೇನು ಗೊತ್ತಾ, ರಾಹುಲ್ ದ್ರಾವಿಡ್ ತುಂಬಾ ಸೆಲೆಬ್ರೇಟ್ ಮಾಡೋದನ್ನ ನಾವು ನೋಡಿ ತೀರಾ ತೀರಾ ಕಡಿಮೆ. ಈ ಹಿಂದೆ ಕೆಲವೇ ಕೆಲವು ಉದಾಹರಣೆ ಮಾತ್ರ ನಮಗೆ ಸಿಗುತ್ತೆ. ಆದ್ರೆ Vaibhav suryavanshi ಶತಕವನ್ನ ಹೊಡಿತಾ ಇದ್ದ ಹಾಗೆ ಕೋಚ್ ಆಗಿರುವಂತ ರಾಹುಲ್ ದ್ರಾವಿಡ್ ಚಿಕ್ಕ ಮಕ್ಕಳ ರೀತಿಯಲ್ಲಿ ಎದ್ದು ಕುಣಿಯೋದಿಕ್ಕೆ ಆರಂಭಿಸಿ ಬಿಡ್ತಾರೆ. ಅದನ್ನ ಕಣ್ತುಂಬಿಕೊಳ್ಳೋದಿಕ್ಕೆ ಒಂದು ರೀತಿಯಲ್ಲಿ ಅದ್ಭುತ ಎನ್ನುವ ರೀತಿಯಲ್ಲಿ ಇತ್ತು. ಇನ್ನು Vaibhav suryavanshi ಈ ರೀತಿಯಾಗಿ ಇಂಪ್ರೆಸ್ ಮಾಡಿದ್ದು ನಿನ್ನೆಯ ಮ್ಯಾಚ್ನಲ್ಲಿ ಮಾತ್ರ ಅಲ್ಲ. Vaibhav suryavanshi ಈಗಾಗಲೇ ಎರಡು ಮ್ಯಾಚ್ ಆಡಿ ಆಗಿತ್ತು ಹಿಂದೆ. ಮೊದಲ ಮ್ಯಾಚ್ನಲ್ಲೇ ಮೊದಲ ಬಾಲ್ನಲ್ಲೇ Vaibhav suryavanshi six ಅನ್ನ ಬಾರಿಸಿ ಬಿಡ್ತಾರೆ.
ಆಗಲೇ ಕ್ರಿಕೆಟ್ ಜಗತ್ತಿಗೆ ಈ ವೈಭವ್ ಸೂರ್ಯವಂಶಿಯ ಕಾನ್ಫಿಡೆನ್ಸ್ ಲೆವೆಲ್, ವೈಭವ್ ಸೂರ್ಯವಂಶಿಯ ಆಟದ ಬಗ್ಗೆ ಭರವಸೆ, ನಂಬಿಕೆ ಎಲ್ಲವೂ ಕೂಡ ಹುಟ್ಕೊಂಡು ಬಿಟ್ಟಿತ್ತು. ಅಂತಿಮವಾಗಿ ಇದೀಗ ಕೇವಲ ಮೂರೇ ಮೂರು ಮ್ಯಾಚ್ನಲ್ಲಿ ನೂರ ಐವತ್ತ ಒಂದು ರನ್ನನ್ನ ವೈಭವ್ ಸೂರ್ಯವಂಶಿ ರೀಚ್ ಆದಂತಾಗಿದೆ. ವಯಸ್ಸೆಷ್ಟು? ಇವತ್ತಿಗೆ ಹದಿನಾಲ್ಕು ವರ್ಷ ಮೂವತ್ತ್ ಮೂರು ದಿನ ಆಯ್ತು. ನಿನ್ನೆ ಬಾರಿಸಿದ್ ಹೇಗಿತ್ತು ಅಂದ್ರೆ ಹನ್ನೊಂದು ಸಿಕ್ಸರ್, ಸಾಮಾನ್ಯನ ಹನ್ನೊಂದು ಸಿಕ್ಸರ್ ಹಾಗೆ ಏಳು ಬೌಂಡರಿಗಳನ್ನ ಸಿಡಿಸಿದಂತ ಆಟಗಾರ ಅಂದ್ರೆ ವೈಭವ್ ಸೂರ್ಯವಂಶಿ. ಜೈಪುರದ ಸವಾಯ್ ಮಾನ್ಸಿಂಗ್ ಕ್ರೀಡಾಂಗಣ ಒಂದು ರೀತಿಯಲ್ಲಿ ಬೆಚ್ಚಿ ಬಿದ್ದಿದೆ ಅಥವಾ ಖುಷಿ ಪಡ್ತಾ ಇದೆ, ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಯಾರು ಈ ವೈಭವ್ ಸೂರ್ಯವಂಶಿ, ಹಿನ್ನೆಲೆ ಏನು, ಆ ವಿವರವನ್ನ ಗಮನಿಸೋಣ. ವೈಭವ್ ಸೂರ್ಯವಂಶಿ ಮೂಲತಃ ಬಿಹಾರದ ಸಮಷ್ಟಿಪುರದ ಒಂದು ಚಿಕ್ಕ ಹಳ್ಳಿಯವರು. ಅವರ ತಂದೆ ಪಾರ್ಟ್ ಟೈಮ್ ಜರ್ನಲಿಸ್ಟ್ ಆಗಿ ಕೆಲಸವನ್ನ ಮಾಡ್ತಾ ಇದ್ರು. ಅದೇ ರೀತಿಯಾಗಿ ಸಣ್ಣ ಪುಟ್ಟ ಕೆಲಸವನ್ನ ಮಾಡ್ಕೊಂಡಿದ್ದಂಥವ್ರು, ಹೇಳಿಕೊಳ್ಳುವಂತ ಶ್ರೀಮಂತರು ಅಂಥದ್ದೇನು ಕೂಡ ಇಲ್ಲ. ತಂದೆಯ ಹೆಸರು ಸಂಜೀವ್ ಅಂತ ಹೇಳಿ. ತಂದೆ ಬಗ್ಗೆ ಮಾತಾಡಲೇಬೇಕು, ಯಾಕಂದ್ರೆ ಇವತ್ತು ವೈಭವ್ ಸೂರ್ಯವಂಶಿಯನ್ನ ಹಾಡಿ ಹೊಗಳುತ್ತಾ ಇದೀವಿ ಅಂದ್ರೆ ಅದಕ್ಕೆ ಮೂಲ ಕಾರಣ ವೈಭವ್ ತಂದೆ ಆಗಿರುವಂತ ಸಂಜೀವ್. ವೈಭವ್ ಬರೀ ನಾಲ್ಕರಿಂದ ಐದು ವರ್ಷಕ್ಕೆ ಬ್ಯಾಟ್ ಹಿಡಿಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಆಗ್ಲೇ ತಂದೆಗೆ ಅನ್ಸತ್ತೆ ಈತನಿಗೆ ಕ್ರಿಕೆಟ್ ಬಗ್ಗೆ ಆಸಕ್ತಿ ಇದೆ ಅಂತ ಹೇಳಿ. ಹೀಗಾಗಿ ಇಂಜಿನಿಯರ್ ಆಗು, ಡಾಕ್ಟರ್ ಆಗು, ಮತ್ತೊಂದು ಮಗದೊಂದು ಅಂತ ಹೇಳೋದೆ, ಮಗನ ಆಸಕ್ತಿ ಇತ್ತಲ್ಲ ಕ್ರಿಕೆಟ್, ಅದಕ್ಕೆ ಒಂದು ರೀತಿಯಲ್ಲಿ ನೀರೆರೆಯುವಂತ ಕೆಲಸವನ್ನ ಸಂಜೀವ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಹೀಗಾಗಿ ಮಗನಿಗೆ ಮೊದಲ ಕೋಚ್ ಯಾರು ಅಂದ್ರೆ ತಂದೆ ಆಗಿರುವಂತ ಸಂಜೀವ್. ಅಲ್ಲಿ ಅವರ ಬಿಹಾರದ ಸಮಷ್ಟಿಪುರ, ಬಿಹಾರದ ಪರಿಸ್ಥಿತಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುತ್ತೆ. ಅದರಲ್ಲೂ ಕೂಡ ಅವ್ರ ಊರ್ನಲ್ಲಂತೂ ಹೇಳ್ಕೊಳ್ಳುವಂತ ಫೆಸಿಲಿಟೀಸ್ ಅಂತದೇನು ಕೂಡ ಇರಲಿಲ್ಲ. ಹೀಗಾಗಿ ಮಗನಿಗೆ ಕ್ರಿಕೆಟ್ ಕೋಚಿಂಗ್ ಅನ್ನ ಕೊಡಿಸ್ಲೇಬೇಕು ಎನ್ನುವ ಕಾರಣಕ್ಕಾಗಿ ದೂರದ ಪಾಟ್ನಾಗೆ ಕರ್ಕೊಂಡು ಹೋಗೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬರ್ತಾ ಬರ್ತಾ ಹಣವೂ ಕೂಡ ಜಾಸ್ತಿ ಬೇಕಾಗೋದಕ್ಕೆ ಶುರು ಮಾಡುತ್ತೆ. ಹೀಗಾಗಿ ಸಂಜೀವ್ ತನ್ನ ಕೆಲಸವನ್ನು ಕೂಡ ಬಿಟ್ಟು ಬಿಡ್ತಾರೆ. ಹಾಗೆ ತನಗಿದ್ದಂಥ ಸ್ವಲ್ಪ ಜಮೀನನ್ನ ಕೂಡ ಮಾರಿ ಬಿಡ್ತಾರೆ. ಎಲ್ಲವನ್ನೂ ಕೂಡ ಮಗನ ಮೇಲೆ ಇನ್ವೆಸ್ಟ್ ಮಾಡೋದಕ್ಕೆ ಶುರು ಮಾಡ್ಕೊಳ್ತಾರೆ. ಬರ್ತಾ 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 ನಿಧಾನಕ್ಕೆ ಫಲ ಸಿಗೋದಕ್ಕೆ ಆರಂಭ ಆಗುತ್ತೆ ನೋಡಿ. ಹತ್ತನೇ ವಯಸ್ಸಿಗೆ ವೈಭವ್ ಸೂರ್ಯವಂಶಿ ನಿಧಾನಕ್ಕೆಲ್ಲರ ಗಮನವನ್ನ ಸೆಳೆಯೋದಕ್ಕೆ ಶುರು ಮಾಡ್ಕೊಳ್ತಾರೆ. ಅವರ ಆ ಶಾಟ್ ಸೆಲೆಕ್ಷನ್ನು, ಆಟದ ರೀತಿ ಎಲ್ಲರ ಗಮನ ಸೆಳೆಯೋದಕ್ಕೆ ಶುರುವಾಗುತ್ತೆ. ಅಂತಿಮವಾಗಿ ಇದು ಬಿಹಾರ ಕ್ರಿಕೆಟ್ ಅಸೋಸಿಯೇಷನ್ ಗಮನಕ್ಕೆ ಬರುತ್ತೆ. ಕೇವಲ ಹನ್ನೆರಡನೇ ವಯಸ್ಸಿಗೆ ವಿನೋದ್ ಮಂಕಡ್ ಟ್ರೋಫಿಯಲ್ಲಿ ಅವಕಾಶ ವಿನೋ ಮಂಕಡ್ ಟ್ರೋಫಿಯಲ್ಲಿ ಅವಕಾಶವನ್ನ ಮಾಡಿಕೊಡ್ತಾರೆ. ಅಲ್ಲೂ ಕೂಡ ವೈಭವ್ ಸೂರ್ಯವಂಶಿ ಗಮನ ಸೆಳೆಯುವಲ್ಲಿ ಯಶಸ್ವಿ ಆಗ್ತಾರೆ. ಅದಾದ ನಂತರ ಇಂಡಿಯಾ ಅಂಡರ್ ನೈನ್ಟೀನ್ ಬಿ ಟೀಮ್ಗೆ ಆಯ್ಕೆ ಆಗ್ತಾರೆ. ಅಲ್ಲಿ ಹೇಳ್ಕೊಳ್ಳುವಂತ ಆಟ ಇರೋದಿಲ್ಲ, ಸ್ವಲ್ಪ ಮಟ್ಟಿಗೆ ಏಳು ಬೀಳು ಅಂತದೆಲ್ಲವನ್ನೂ ಕೂಡ ಕಾಣ್ತಾರೆ. ಇದರ ನಡುವೆಯೂ ಕೂಡ ಹನ್ನೆರಡು ವರ್ಷ ಇದ್ದಂಥ ಸಂದರ್ಭದಲ್ಲೇ ಬಿಹಾರ ರಣಜಿ ತಂಡಕ್ಕೆ ಆಯ್ಕೆ ಆಗಿಬಿಡ್ತಾರೆ. ಹನ್ನೆರಡು ವರ್ಷಕ್ಕೆ ನಾವ್ ಏನ್ ಮಾಡ್ತಾ ಇದ್ವಿ ಅನ್ನೋದನ್ನ ಯೋಚನೆ ಮಾಡಿ ಅಂಥದ್ರಲ್ಲಿ ಈತ ಬರೀ ಹನ್ನೆರಡು ವರ್ಷಕ್ಕೆ ಬಿಹಾರ ರಣಜಿ ತಂಡಕ್ಕೆ ಆಯ್ಕೆ ಆಗಿಬಿಡ್ತಾರೆ. ಅಲ್ಲೂ ಕೂಡ ಹೇಳ್ಕೊಳ್ಳುವ ರೀತಿಯಲ್ಲಿ ಆಟ ಇರೋದಿಲ್ಲ, ಮೇಲೆ ಕೆಳಗೆ ಅಂತದ ಗ್ರಾಫ್ ಎಲ್ಲವೂ ಕೂಡ ಇದ್ದೇ ಇರುತ್ತೆ. ಇದರ ನಡುವೆ ವೈಭವ್ ಸೂರ್ಯವಂಶಿ ಗಮನ ಸೆಳೆದಿದ್ದು ಯಾವಾಗ ಅಂದ್ರೆ ಅಂಡರ್ ನೈನ್ಟೀನ್ ಇಂಡಿಯಾ ಟೀಮ್ಗೆ ಅವಕಾಶ ಸಿಗುತ್ತೆ. ಮೊದಲು ಅಂಡರ್ ನೈನ್ಟೀನ್ ಇಂಡಿಯಾ ಬಿ ಟೀಮ್ಗೆ, ಈಗ ಅಂಡರ್ ನೈನ್ಟೀನ್ ಟೀಮ್ಗೆ ಅವಕಾಶ ಸಿಗುತ್ತೆ. ಅಲ್ಲಿ ಆಸ್ಟ್ರೇಲಿಯಾ ವಿರುದ್ಧ ಬರೀ ಐವತ್ತ ಎಂಟು ಎಸೆತಕ್ಕೆ ನೂರು ರನ್ ಅನ್ನು ಹೊಡೆದು ಬಿಡ್ತಾರೆ ಈ ವೈಭವ್ ಸೂರ್ಯವಂಶಿ.
ಅಲ್ಲಿಂದ Vaibhav suryavanshi ಯ ಬದುಕು ಕೂಡ ನಿಧಾನಕ್ಕೆ ಬದಲಾಗೋದಿಕ್ಕೆ ಶುರುವಾಗುತ್ತೆ. ತಂದೆಯ ಪರಿಶ್ರಮ, ತಂದೆಯ ತ್ಯಾಗದ ಕಾರಣಕ್ಕಾಗಿ Vaibhav suryavanshi ಕ್ರಿಕೆಟ್ನಲ್ಲಿ ನಿಧಾನಕ್ಕೆ ಬೆಳಗೋದಿಕ್ಕೆ ಶುರು ಮಾಡ್ಕೊಂಡಿರ್ತಾರೆ. ಹೀಗಿರುವಂಥ ಸಂದರ್ಭದಲ್ಲಿ I P L auction I P L auction ಎಲ್ಲವೂ ಕೂಡ ನಡೀತಾ ಇರುತ್ತೆ. ಆಗ ಈ ಅಂಡರ್ ನೈನ್ಟೀನ್ ನಲ್ಲಿ ಇದ್ದಂಥ ವಿ ವಿ ಎಸ್ ಲಕ್ಷ್ಮಣ್ ಕ್ರಿಕೆಟ್ ದಿಗ್ಗಜ Vaibhav suryavanshi ಯನ್ನ ಗಮನಿಸಿ ಈತನಲ್ಲಿ ಏನೋ ಇದೆ ಅನ್ನೋದು ಗೊತ್ತಾಗಿ ರಾಹುಲ್ ದ್ರಾವಿಡ್ಗೆ ಕರೆ ಮಾಡಿ ಹೇಳ್ತಾರಂತೆ. ರಾಜಸ್ಥಾನ್ ತಂಡದ ಕೋಚ್ ಆಗಿದ್ದಂಥ ರಾಹುಲ್ ದ್ರಾವಿಡ್. ರಾಹುಲ್ ದ್ರಾವಿಡ್ಗೆ ಯಾಕೆ ಹೇಳಿದ್ರು ಅಂದ್ರೆ, ಈ ರೀತಿಯಾಗಿ ಹೊಸ ಹೊಸ ಪ್ರತಿಭೆಗಳನ್ನ ಹುಡುಕುವಲ್ಲಿ ರಾಹುಲ್ ದ್ರಾವಿಡ್ ಪಾತ್ರ ಬಹಳ ದೊಡ್ಡದು. ಈಗ ಇಂಡಿಯಾ ಟೀಮಲ್ಲಿ ಆಡ್ತಿರುವಂಥ ಸಾಕಷ್ಟು ಪ್ರತಿಭೆಗಳನ್ನ ಗುರುತಿಸಿ ಅವರಿಗೆ ಅವಕಾಶವನ್ನ ಮಾಡಿಕೊಟ್ಟು ಅವ್ರನ್ನ ಬೆಳೆಸಿದ್ದು ರಾಹುಲ್ ದ್ರಾವಿಡ್. ಆ ಕ್ರೆಡಿಟ್ ಅನ್ನ ನಾವು ರಾಹುಲ್ ದ್ರಾವಿಡ್ ಕೊಡಲೇಬೇಕು. ಹೀಗಾಗಿ ಲಕ್ಷ್ಮಣ್ ರಾಹುಲ್ ದ್ರಾವಿಡ್ ಗಮನಕ್ಕೆ ತರ್ತಾರೆ. ಹೀಗಾಗಿ ತಕ್ಷಣವೇ ದ್ರಾವಿಡ್ ಏನು ಮಾಡ್ತಾರೆ, ಈ Vaibhav suryavanshi ಯನ್ನ ಕರೆಸಿ ರಾಜಸ್ಥಾನ್ ರಾಯಲ್ಸ್ನ ಟ್ರಯಲ್ಸ್ ನಲ್ಲಿ ಆಡಿಸ್ತಾರೆ. ಅದರಲ್ಲೂ ಕೂಡ Vaibhav suryavanshi ಪಾಸ್ ಆಗ್ಬಿಡ್ತಾರೆ. ಅಂತಿಮವಾಗಿ I P L auction ನಡೆಯುತ್ತೆ. ಮೂವತ್ತು ಲಕ್ಷ ರೂಪಾಯಿ ಬೇಸ್ ಪ್ರೈಸ್ ಇರುತ್ತೆ Vaibhav suryavanshi ಗೆ. ಅಲ್ಲಿ ಆರ್ ಆರ್ ಮತ್ತೆ ಡಿ ಸಿ ನಡುವೆ ಪೈಪೋಟಿ ನಡೆಯುತ್ತೆ. ಅಂತಿಮವಾಗಿ ಮೂವತ್ತು ಲಕ್ಷ ಬೇಸ್ ಪ್ರೈಸ್ ಇದ್ದಂತ Vaibhav suryavanshi ಒಂದು ಕೋಟಿ ಹತ್ತು ಲಕ್ಷ ರೂಪಾಯಿ ರಾಜಸ್ಥಾನ್ ರಾಯಲ್ಸ್ ತಂಡದ ಪಾಲಾಗಿ ಬಿಡ್ತಾರೆ. ಆಗ್ಲೂ ತುಂಬಾ ಜನ ಕುಹಕ ಆಡಿದ್ರು, ಈ ಚಿಕ್ಕ ಹುಡುಗನ ಇಟ್ಕೊಂಡು ಏನ ಮಾಡ್ತಾರೆ, ಸುಮ್ಮನೆ ಬೆಂಚ್ ಕಾಯಿಸೋದಿಕ್ಕೆ ಕರ್ಕೊಂಡು ಬಂದಿರಬೇಕು, ಅಥವಾ ಈ ರಾಹುಲ್ ದ್ರಾವಿಡ್ ಏನಾದರೂ ತಲೆ ಕೆಟ್ಟಿತ್ತಾ, ಈ ರೀತಿಯಾಗಿ ಮಾತಾಡ್ಕೊಂಡಂಥವರೇ ಜಾಸ್ತಿ. ಆದರೆ ಯಾವಾಗ ಸಂಜು ಸ್ಯಾಮ್ಸನ್ಗೆ ಗಾಯ ಆಯ್ತೋ ಧೈರ್ಯ ಮಾಡಿ ದ್ರಾವಿಡ್ Vaibhav suryavanshi ಗೆ ಒಂದು ಅವಕಾಶವನ್ನು ಮಾಡಿಕೊಟ್ಬಿಡ್ತಾರೆ. ಮೊದಲ ಮ್ಯಾಚ್ನಲ್ಲೇ ಭರವಸೆ ಮೂಡಿಸ್ತಾರೆ. ಅಂತಿಮವಾಗಿ ಮೂರನೇ ಮ್ಯಾಚ್ನಲ್ಲೇ ಶತಕವನ್ನ ಬಾರಿಸಿ ಇವತ್ತು ಇಡೀ ಕ್ರಿಕೆಟ್ ಲೋಕ ಅವ್ರ ಕಡೆಗೆ ತಿರುಗಿ ನೋಡುವಂತೆ ಮಾಡಿದ್ದಾರೆ. ಬಂಧುಗಳೇ, ಈ ಕಾರಣಕ್ಕಾಗಿ ಹೇಳೋದು, ಪ್ರತಿ ಪೋಷಕರಿಗೆ ದಯವಿಟ್ಟು ನಿಮ್ಮ ಮಕ್ಕಳ ಆಸೆ ಏನಿದೆ ಅಥವಾ ಅವರ ಆಸಕ್ತಿ ಏನಿದೆ ಅದನ್ನ ತಿಳ್ಕೊಂಡು ಅದಕ್ಕೆ ನೀರೆರೆಯುವಂಥ ಕೆಲಸವನ್ನ ಮಾಡಿ. ನಿಮ್ಮ ಆಸಕ್ತಿಯನ್ನ ನೀವೇನೋ ಆಗಬೇಕು ಅಂದ್ಕೊಂಡಿರ್ತಾರಲ್ಲ, ಅದನ್ನ ಮಕ್ಕಳ ಮೇಲೆ ಹೇರಿಕೆ ಮಾಡೋದಕ್ಕೆ ಹೋಗಬೇಡಿ. ಆ ಹೇರಿಕೆ ವಿಪರೀತ ಒತ್ತಡಕ್ಕೊಳಗಾಗಿ ಆಗ ಮಕ್ಕಳು ಏನಾಗಬೇಕು ಅಂದ್ಕೊಂಡಿರ್ತಾರೆ ಅದು ಆಗೋದಿಲ್ಲ, ನೀವೇನಾಗಬೇಕು ಅನ್ಕೊಂಡಿರ್ತೀರಿ ಅದನ್ನು ಅವ್ರಿಗೆ ರೀಚ್ ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ Vaibhav suryavanshi ಬದುಕು ಬೆಳಗ್ಲಿ ಅನ್ನೋದು ನಮ್ಮ ಆಶಯ. ವಿಪರೀತ ಹೊಗಳಿದ್ರೆ ವಿಪರೀತ ಒತ್ತಡವೂ ಕೂಡ ಶುರುವಾಗುವಂಥ ಸಾಧ್ಯತೆ ಇರುತ್ತೆ. ಜೊತೆಗೆ ಸಾಕಷ್ಟು ಕ್ರಿಕೆಟ್ ತಾರೆಯರು ಈ ರೀತಿಯಾಗಿ ಬೆಳಗಿ ಯಾವುದ್ಯಾವುದೋ ಆಕರ್ಷಣೆಗೊಳಗಾಗಿ ಅದಾದ ಬಳಿಕ ಕ್ರಿಕೆಟ್ ಕರಿಯರ್ನ ಹಾಳು ಮಾಡ್ಕೊಂಡಿದ್ದು ನೋಡಿದ್ದೇವೆ. ಆದರೆ Vaibhav suryavanshi ಯಾವುದೇ ಆಕರ್ಷಣೆಗೆ ಒಳಗಾಗದಿರಲಿ, ಕ್ರಿಕೆಟ್ ಕಡೆಗೆ ಫೋಕಸ್ ಮಾಡಲಿ ಎನ್ನುವಂಥ ಆಶಯ ವ್ಯಕ್ತಪಡಿಸೋಣ. ಜೊತೆಗೆ Vaibhav suryavanshi ಮುಖ ನೋಡ್ತಾ ಇದ್ರೆ ಯಾವುದೋ ಆಕರ್ಷಣೆಗೊಳಗಾಗ್ಬಿಡ್ತಾರೆ, ಯಾವುದೋ ಅಹಂಕಾರ ನೆತ್ತಿಗಿರುತ್ತೆ ಅನ್ನೋದು ಕಾಣೋದಿಲ್ಲ. ಆ ಮುಖದಲ್ಲಿ ಒಂದು ಗಾಂಭೀರ್ಯತೆ ಇದೆ. ಹೀಗಾಗಿ Vaibhav suryavanshi ಇಂಡಿಯಾ ಟೀಮ್ನ ಸುದೀರ್ಘ ಅವಧಿಯವರೆಗೆ ಆಡೋದ್ರಲ್ಲಿ ಅನುಮಾನವೇ ಇಲ್ಲ. ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.